ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಚಕ್ರವರ್ತಿ ಸೂಲಿ ಬೆಲೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿಗಳ ಸಂಘದಿಂದ ದೂರು ನೀಡಲಾಗಿದೆ ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಗೆ ದೂರು ನೀಡಿದ ಖರ್ಗೆ ಅಭಿಮಾನಿಗಳು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬಗ್ಗೆ ಚಕ್ರವರ್ತಿ ಸೂಲಿಬೆಲೆ ಲಘುವಾಗಿ ಟೀಕಿಸಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆಯವರ ರಾಜಕೀಯ ಅನುಭವ ಹಿರಿತನಕ್ಕೆ ಬೆಲೆ ಕೊಡಬೇಕು ಒಬ್ಬ ಕಾರ್ಮಿಕನಾಗಿ ಇಂದು ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೆದಿದ್ದಾರೆ ಕಾರ್ಮಿಕ ಸಚಿವರಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ ಇಂತಹ ವ್ಯಕ್ತಿಯ ಬಗ್ಗೆ ಲಘುವಾಗಿ ಟೀಕಿಸಿದ್ದಾರೆ ಅದನ್ನು ಖರ್ಗೆ ಅಭಿಮಾನಿಗಳು ಸಹಿಸಲ್ಲ ಚಕ್ರವರ್ತಿ ಸೂಲಿ ಬೆಲೆ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೇವೆ ಆತನ ವಿರುದ್ಧ ಕ್ರಮ ಆಗಬೇಕು ಅಂತ ಸಂಘದ ರಾಜ್ಯಾಧ್ಯಕ್ಷ ಸಿ ನರೇಂದ್ರ ಕಿಡಿಕಾರಿದ್ರು ನಮ್ಮ ಎ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ವಿರುದ್ಧ ಚಕ್ರವರ್ತಿ ಸೋಲೆಬೆಲೆ ಎಂಬ ಒಬ್ಬ ಮಾನ್ ಮುಟ್ಟಾಳ ಇವತ್ತು ರಾಯಚೂರಿನಲ್ಲಿ ಮಾತಾಡುವಾಗ ಗುಲ್ಬರ್ಗಾದಲ್ಲಿರುವಂತಹ ಇ ಐ ಹಾಸ್ಪಿಟಲ್ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಇದೆ ಅಂತೇಳಿ ಸರ್ಕಾರಿ ದುಡ್ಡಿನಲ್ಲಿ ಖರ್ಗೆ ಅಂತೇಳಿ ಪ್ಲ್ಯಾನ್ ಇದೆ ಬಿಲ್ಡಿಂಗ್ ಇದೆ ಅಂತೇಳಿ ವ್ಯಕ್ತಪಡಿಸಿದ್ದಾರೆ ಅಲ್ಲಿ ಒಬ್ಬ ಈ ದೇಶದ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರು ಎ ಸಿ ಸಿ ಮತ್ತು ಅವರು ಕ ಯು ಪಿ ಎ ಟೂನಲ್ಲಿ ಕಾರ್ಮಿಕ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಬೆಂಗಳೂರು ಆಗ್ಬೋದು ಮೈಸೂರು ಭಾಗ ಆಗ್ಬೋದು ಗುಲ್ಬರ್ಗದಲ್ಲಿ ಒಂದೂವರೆ ಸಾವಿರ ಕೋಟಿ ವೆಚ್ಚದಲ್ಲಿ ಇ ಎ ಎಸ್ ಐ ಹಾಸ್ಪಿಟಲ್ ಆಗಿದೆ ಆ ರೀತಿ ಏನಾದರೂ ಮಾರ್ಕಿಂಗ್ ಇದ್ದರೆ ಖರ್ಗೆ ಅಂತ ಇದ್ದರೆ ಅದನ್ನು ನಾವು ರಾಜಕೀಯವಾಗಿ ನಾವು ಎಲ್ಲರೂ ಕೂಡ ಇವತ್ತು ನಾವು ನಿವೃತ್ತಿ ಅಂತೇವೆ ನಾವು ವೈಯಕ್ತಿಕವಾಗಿ ಆದರೆ ಒಬ್ಬ ದೊಡ್ಡ ನಾಯಕ ಆ ಹೈದರಾಬಾದ್ ಕರ್ನಾಟಕ ಭಾಳ ಹಿಂದುಳಿದಿದೆ ಅಂತೇಳಿ ಒಂದು ಇ ಎಸ್ ಐ ಹಾಸ್ಪಿಟಲ್ ಮಾಡಿರೋದನ್ನ ಸಹಿಸಲಾರದೆ ಒಬ್ಬ ಆರ್ ಎಸ್ ಎಸ್ನ ಬಂಟಂಗಿ ಆ ಸೊಲೆ ಬೆಲೆ ಖರ್ಗೆ ಬಗ್ಗೆ ವೈಯಕ್ತಿಕವಾಗಿ ಒಬ್ಬ ಅಯೋಗ್ಯ ಅನ್ನೋ ಪದವನ್ನು ಮಾತಾಡಿದ್ದಾನೆ ಅದು ಆ ಮಾತನ್ನು ಹಿಂಪಡಿಬೇಕು ಅವನ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗಳಬೇಕು ವಿರುದ್ಧ ಒಂದು ಅಟ್ರಾಸಿಟಿ ಕೇಸನ್ನು ದಾಖಲೆ ಮಾಡಬೇಕು ಕಾರಣ ಒಬ್ಬ ಹಿರಿಯ ರಾಜಕಾರಣಿ ಬಗ್ಗೆ ಒಬ್ಬ ಬಗುರವಾಗಿ ಮಾತಾಡಿರೋದು ತುಂಬ ಆ ಸಮಾಜಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ದಲಿತ ಸಮಾಜಕ್ಕೆ ಹಿಂದುಳಿದ ಸಮಾಜಕ್ಕೆ ನೋವಾಗಿದೆ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ಬಂದು ಇವತ್ತು ನಾವು ದೂರನ್ನು ದಾಖಲಿಸಿದ್ದೇವೆ ಅವನನ್ನು ಬಂಧಿಸಬೇಕು ಕರ್ನಾಟಕದಿಂದ ಅವನ್ನ ಗಡಿಪಾರ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾವು ತಿಳಿಸ್ತಿದ್ದೇವೆ ಈಗ ಇಂದಿನ ಗೃಹ ಮಂತ್ರಿಗಳಾದಂಥ ಜ್ಞಾನೇಂದ್ರ ಅವರು ಆ ರೀತಿ ಪದವನ್ನು ಉಪಯೋಗಿಸಿದ್ರು ಅವ್ರ ವಿರುದ್ಧ ಜಾತಿ ಕೇಸ್ ಕೇಸಾಗಿ ಅದು ವಿಚಾರಣೆ ಹಂತದಲ್ಲಿ ಕೋರ್ಟ್ನ ಹಂತದಲ್ಲಿದೆ ಇದೆ ಅದನ್ನು ನ್ಯಾಯಾಲಯ ಇವತ್ತು ಅವರು ಜಾಮೀನನ್ನು ಪಡೆದಿದ್ದಾರೆ ನ್ಯಾಯಾಲಯ ಇವತ್ತು ನ್ಯಾಯಾಲಯದಲ್ಲಿರೋದ್ರಿಂದ ಆ ನ್ಯಾಯಾಲಯ ಮಾನ್ಯ ನ್ಯಾಯಾಧೀಶರು ಏನು ತೀರ್ಮಾನ ತಗೊಳ್ತಾರೆ ನಾವು ಭದ್ರ ಆಗಿರ್ತೇವೆ ಬಿ ಜೆ ಪಿಯವರು ಇದೇ ಒಂದು ಜೀವನ ಮಾಡ್ಕೊಬಿಟ್ಟಿದ್ದಾರೆ ಇದೇ ಒಂದು ಮಾತನ್ನು ಇವು ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮತ್ತು ಅವ್ರ ಸುಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಮಂತ್ರಿಯಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡ್ತಿದ್ದಾರೆ ಅವರ ವಿರುದ್ಧವನ್ನು ಬಿ ಜೆ ಪಿಯವರು ಉದ್ದೇಶಪೂರ್ವಕವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ ಕಾರಣ ಮೊನ್ನೆ ನಮ್ಮ ಈ ಬಿ ಜೆ ಪಿಯ ರಾಜ್ಯ ಎಸ್ ಸಿ ಮೋರ್ಚಾ ಅಧ್ಯಕ್ಷರಾದಂಥ ನಾರಾಯಣ ಸ್ವಾಮಿಯವರು ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ ಅವರು ಕೂಡ ಒಬ್ಬ ಬಚ್ಚ ಒಬ್ಬ ಪಡ್ಡೆ ಹುಡುಗ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ಯುವ ಕಾಂಗ್ರೆಸ್ಸು ವಿದ್ಯಾರ್ಥಿ ಕಾಂಗ್ರೆಸ್ಸು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೇಂದ್ರಕ್ಕೆ ಹೋದ ನಂತರ ಚಿತ್ತಾಪುರ ಕಾನ್ಸ್ಟಿಯಲ್ಲಿ ಸ್ಪರ್ಧೆ ಮಾಡಿ ಒಂದು ಸ್ಮಾಲ್ ಓಟ್ನಲ್ಲಿ ಒಂದೂವರೆ ಸಾವಿರ ಓಟ್ನಲ್ಲಿ ಸ್ಪರ್ಧೆ ಮಾಡಿ ಸೋತಿದ್ದಾರೆ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಪ್ರಥಮ ಬಾರಿ ಶಾಸಕರಾಗಿದ್ದಾರೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡನೇ ಬಾರಿ ಶಾಸಕರಾಗಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರನೇ ಬಾರಿ ಶಾಸಕರಾಗಿ ಮೂರು ಬಾರಿ ಮಂತ್ರಿಯಾಗಿ ಜನರಿಂದ ಆಯ್ಕೆಯಾಗಿ ಕೆಲಸವನ್ನು ಇದ್ದಾರೆ ಅವರು ಪಟ ಪುಡ್ಡೆ ಹುಡುಗ ಅಂದರೆ ಇವತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರಿದ್ದಾರೆ ಅವರು ಎಷ್ಟು ವರ್ಷ ಅವರು ಎಷ್ಟು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಮಾನ್ಯ ವಿಜೇಂದ್ರವರು ಅವ್ರ ಕೈ ಕೆಳಗಡೆ ಇವತ್ತು ಛಲವಾದಿ ನಾರಾಯಣ ಅವರು ಕೆಲಸ ಇದ್ದಾರಲ್ಲ ಅದು ನಿಮಗೆ ಅರಿವು ಆಗಲಿಲ್ವಾ ಚಲವಾದಿಯವರೇ ನಿಮ್ಮ ಬಗ್ಗೆ ನಮ್ಗೆ ವೈಯಕ್ತಿಕವಾಗಿ ತುಂಬ ಗೌರವ ಇದೆ ನಾವು ನೀವೆಲ್ಲ ಒಂದೇ ದೋಣಿ ಪ್ರಯಾಣಿಕರು ನಿಮಗೆ ರಾಜಕೀಯವಾಗಿ ವ್ಯತ್ಯಾಸ ಆದಮೇಲೆ ಪಾಪ ಬಿ ಜೆ ಪಿಗೆ ಹೋಗಿದ್ದೀರಿ ಇವತ್ತು ಕೆ ಪಿ ಸಿ ಸದಸ್ಯರು ಎಲ್ಲಾಗಿದ್ರಿ ಹೌಸಿಂಗ್ ಬೋರ್ಡ್ ಸದಸ್ಯರೆಲ್ಲಾಗಿದ್ರಿ ಮತ್ತು ಅಭಿವೃದ್ಧಿ ನಿಗಮದ ಅಧ್ಯಕ್ಷರೆಲ್ಲಾಗಿದ್ರಿ ರೈಲ್ವೆ ಮಂಡಳಿಯ ಅಧ್ಯಕ್ಷರೆಲ್ಲಾಗಿದ್ರಿ ಯಾರಿಂದ ರಾಜಕಾರಣವನ್ನು ಪ್ರಾರಂಭ ಮಾಡಿದ್ರಿ ನಿಮಗೆ ರಾಜಕೀಯವಾಗಿ ಸ್ಥಾನಮಾನಗಳು ಎಲ್ಲಿಂದ ಬಂತು ಅಂತೇಳಿ ನೀವು ಸ್ವಲ್ಪ ಯೋಚನೆ ಮಾಡಬೇಕು ನೀವು ಒಬ್ರು ಹಿರಿಯರಿದ್ದೀರಿ ಇವತ್ತು ನೀವೇ ಆಲದ ಮರಕ್ಕೆ ನೀವು ಹೋಗಿ ಯಾವುದೋ ಮರದ ಮರಗಡೆ ಕೂತಿದ್ದೀರಿ ಅಲ್ಲಿ ರಾಜ್ಯಾಧ್ಯಕ್ಷರೇ ಎಷ್ಟೇಜ್ ಇದೆ ನಿಮಗೆ ಸ್ಟೇಜ್ ಇದೆ ನೀವು ಅಲ್ಲಿ ಕೆಲಸ ಮಾಡ್ತಾ ಇದ್ದು ನಿಮ್ಮನೇ ನಿಮ್ಮ ತಟ್ಟೆಗೆ ಹೆಗಣ ಬಿದ್ದೋಗಿದೆ ಬೇರೆಯವ್ರ ತಟ್ಟೆಲಿ ಹೋಗಿ ನೀವು ಹುಡುಕ್ತಿರಲಿಲ್ಲ ಸರಿನಾ ಪ್ರಿಯಾಂಕ್ ಖರ್ಗೆ ಅವರೊಬ್ಬ ಯುವ ನಾಯಕ ಮತ್ತು ಗ್ರಾಮೀಣಾಭಿವೃದ್ಧಿ ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಅವರು ಮೂರನೇ ಬಾರಿ ಶಾಸಕರಾಗಿದ್ದಾರೆ ನಾಲ್ಕು ಬಾರಿ ಸ್ಪರ್ಧೆ ಮಾಡಿದ್ದಾರೆ ಇದನ್ನು ತಾವು ಮನಗಂಡು ಇನ್ನು ಮೇಲೆ ನಿಮ್ಮಲ್ಲಿ ದಯಮಾಂಡ್ ನಾವು ಕೇಳ್ತೇವೆ ವೈಯಕ್ತಿಕವಾಗಿ ತೇಜವಧೆ ಮಾಡೋಕ್ಕೆ ಹೋಗ್ಬೇಡಿ ನೀವು ರಾಜಕೀಯವಾಗಿ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾತಾಡಿ ಅವರು ನಿಮ್ಮ ಬಗ್ಗೆ ಮಾತಾಡಲಿ ನಾವು ಯಾರೂ ಕೂಡ ವಿರೋಧ ಮಾಡಲ್ಲ ಆದರೆ ವೈಯಕ್ತಿಕವಾಗಿ ಯಾವತ್ತೂ ಕೂಡ ಖರ್ಗೆ ಅವ್ರ ಕುಟುಂಬದ ಬಗ್ಗೆ ಆಗ್ಬೋದು ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಆಗ್ಬೋದು ನೀವು ಮಾತಾಡಬಾರ್ದು ಅಂತೇಳಿ ಈ ಮುಖಾಂತರ ಖಂಡಿಸ್ತಾ ಇದ್ದೇವೆ ಇದೇ ರೀತಿ ಮಾತಾಡೋದೇ ಆದರೆ ಬಿ ಜೆ ಪಿಯವರು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ನಿಮ್ಮ ಕಪ್ಪು ಆಟವನ್ನು ತೋರಿಸ್ತೇವೆ ಕಪ್ಪಸಿ ಮಳಿತವೆ ಸಿಕ್ಕುತ್ತೋ ನಿಮಗೇನು ಉತ್ತರವನ್ನು ಕೊಡಬೇಕು ಅದನ್ನು ಕೊಡ್ತೇವೆ ನಿಮ್ಮ ಧರಣಿಯ ಮುಖಾಂತರ ನಿಮ್ಗೆ ನಿಮ್ಮ ಹೇಳಿಕೆಯನ್ನು ಖಂಡಿಸ್ತೇವೆ ಅಂತೇಳಿ ಈ ಮುಖಾಂತರ ನಾವು ತಿಳಿಸಿದ್ದೇವೆ ತಾನು ತತ್ಸ ಸುಲೆ ವಿರುದ್ಧ ಮತ್ತು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದರೆ ಎಲ್ಲಿ ಸುಲಭ ಸಿಗ್ತಾನೆ ಅವ್ನಿಗೆ ಪ್ಯಾಂಟು ಶರ್ಟು ಬಿಚ್ಚಾಕಿ ಅವ್ನು ಪ್ರತಿಭಟನೆಯನ್ನು ಮಾಡಿ ಅವನ ಕಪ್ಪಳಿ ಕಪ್ಪ ಪ ಬಣ್ಣವನ್ನು ಮಸಿಯನ್ನು ಬಳಿದು ಅವನಿಗೆ ದಲಿತರು ಏನೆಂಬುದನ್ನು ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತ್ಯವ ಸುಳ್ಳಿಬೇರಿ ಅವರು ಎಐ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ಸಲದ ಆರೋಪವನ್ನು ಮಾಡಿ ತೇಜವಾದ ಮಾಡಿರುವುದನ್ನು ಖಂಡಿಸುತ್ತೇನೆ ಖರ್ಗೆ ಅವರು ಅಯೋಗ್ಯ ಎಂಬ ಪದ ಬಳಕೆ ಮಾಡಿ ಸಾರ್ವಜನಿಕವಾಗಿ ಮಾನನಷ್ಟವನ್ನು ಮಾಡಿರುತ್ತಾರೆ ಅಭಿವೃದ್ಧಿ ಎಂಬುದು ಎಂಬುದನ್ನು ಮುಂದಿಟ್ಟುಕೊಂಡು ಸಾರ್ವಜನಿಕ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವುದನ್ನು ಪ್ರಸ್ತಾಪಿಸುತ್ತಿದ್ದಾರೆ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಪ್ರಬಲ ಸಮಾಜದ ಮುಖಂಡರಾಗಿದ್ದು ಈ ದೇಶದ ಅಗ್ರಗಣ್ಯ ನಾಯಕರಾಗಿದ್ದು ಇಂತಹ ಗಣ್ಯ ವ್ಯಕ್ತಿಯನ್ನು ಚಕ್ರವರ್ತಿ ಅವರು ಖರ್ಗೆ ಅವರನ್ನು ಅಯ್ಯೋ ಎಂದು ನಮೂದಿಸಿ ನಮೂದಿಸಿರುವುದು ಇಡೀ ಸಮುದಾಯಕ್ಕೆ ನೋವುಂಟು ಮಾಡಿದೆ ಚಕ್ರವರ್ತಿ ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡು ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಮನೆ ಮಾಡಿಕೊಡುತ್ತಿದ್ದೇವೆ ಒಂದನೇ ಕೂಡ ಸಿ ನರೇಂದ್ರ